ಎಲ್ರಿಗೂ ನಮಸ್ಕಾರ. ಪ್ರೇಮಾ ಶಿವಾನಂದ್ ಅವರು ಅನುವಾದ ಮಾಡಿರುವ ಐದು ಇಲಿಗಳು ಮತ್ತು ತಮಾಷೆ ಟೋಪಿ ಈ ಕಥೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಶ್ಯಾಮ್ಸನ್ ಒಂದು ದೊಡ್ಡ ದಪ್ಪಗಿನ ಬೆಕ್ಕು. ಒಂದು ಕಣ್ಣನ್ನು ಮುಚ್ಚಿ ನಿದ್ದೆ ಮಾಡುವಂತೆ ನಟಿಸುತ್ತಾ ಚಾಪೆ ಮೇಲೆ ಮಲ್ಕೊಂಡಿತ್ತು. ಗೋಡೆಯಲ್ಲಿರುವ ಇಲಿಗಳ ಬಿಲವನ್ನು ಅದು ನೋಡ್ತಾ ಇತ್ತು. ಆ ಬಿಲದಲ್ಲಿ ಐದು ಇಲಿಗಳು ವಾಸಿಸುತ್ತಿದ್ದವು. ಇಲಿಗಳಿಗೆ ಬೆಕ್ಕಿನಿಂದ ತಪ್ಪಿಸಿಕೊಂಡು ದೂರ ಹೋಗಬೇಕಾಗಿತ್ತು. ಆದರೆ ಅವುಗಳು ಅಲ್ಲಿಂದ ಕದಲಲು ಹೆದರುತ್ತಿದ್ದವು. ಅಷ್ಟರಲ್ಲಿ ಒಬ್ಬ ಮನುಷ್ಯ ಮನೆಯ ಒಳಗೆ ಬಂದ. ಅವನ ಟೋಪಿ ಕೆಳಗೆ ಜಾರಿ ಬಿದ್ದುಬಿಡ್ತು. ಬೆಕ್ಕಿನಿಂದ ದೂರ ಹೋಗಲು ಇದು ಒಳ್ಳೆಯ ಅವಕಾಶ ಎಂದುಕೊಂಡವು ಇಲಿಗಳು. ಎಲ್ಲ ಇಲಿಗಳು ಒಮ್ಮೆಗೆ ಟೋಪಿಯ ಒಳಗೆ ಬಚ್ಚಿಟ್ಕೊಂಡವು. ತೆರೆದ ಬಾಗಿಲಿನ ಕಡೆಗೆ ಹೊರಡಲು ಅನುವಾದವು. ಚಲಿಸುತ್ತಿರುವ ಟೋಪಿಯನ್ನು ಬೆಕ್ಕು ನೋಡಿ ಅದರ ಹತ್ತಿರ ಬಂದಿತು. ಅದೃಷ್ಟವಶಾತ್ ಗಾಳಿ ಜೋರಾಗಿ ಬೀಸಿತು. ಟೊಪ್ಪಿಗೆಯು ಉರುಳಿತು. ಅದರಲ್ಲಿ ಇಲಿಗಳು ಬಿದ್ದುಬಿಟ್ಟವು. ಗಾಳಿಯು ಟೊಪ್ಪಿಗೆಯನ್ನು ಆರಿಸ್ಕೊಂಡು ಹೋಯಿತು. ಟೊಪ್ಪಿಗೆಯನ್ನು ಕೊಳದಲ್ಲಿ ಬೀಳಿಸಿತು. ಅದು ನೀರಿನಲ್ಲಿ ತೇಲತೊಡಗಿತು. ಶ್ಯಾಮ್ಸನ್ ತನಗೆ ಈಜಲು ಬರುವುದಿಲ್ಲ ಎಂದು ಬಹಳ ಕೋಪಗೊಂಡಿತು. ಹೀಗೆ ಇಲಿಗಳು ದೊಡ್ಡ ದಪ್ಪನೆಯ ಬೆಕ್ಕಿನಿಂದ ಪಾರಾದವು. ಧನ್ಯವಾದಗಳು.